ಓಂ ಶ್ರೀ ವಿಷ್ಣುವೇ ನಮಃ ಶ್ರೀ ವಿಷ್ಣು ಸ್ಥಗಮ ತವ ಚರಣಕಮಲಿ ಮನಸಿಲ ಲಸತು ಮಮನ

ರಣ ಮುಖ ವಿಭುತ ವಿನುತ ಪದ ಪದ್ಮ ಜಲ ಜನಯನ ವಿಧಿ ನಮುಚಿ ಹರಣ ಮುಖ ವಿಬುಧ ವಿನುತ ಪದ ಪದ್ಮ ವಿನುತ ಪದ ಪದ್ಮ ಮಮ ಪಾಪಮಾ ಕುರುದೇವ ಮಮ ಪಾಪ ಮಾ ಕುರುದೇವ ಮಮ ತಾಪುರುದೇವ ಮಮ ಪಾಪ ಮಾ ಕುರು ಭುಜಗ ಶನ ಭವ ಮದನ ಜನಕ ಮಮ ಜನನ ಮರಣ ಬಯಹಾರಿನ್ ಭುಜಗ ಶನ ಬವ ಮದನ ಜನಕ ಮಮ ಜನನ ಮರಣ ಭಯ ಜನನ ಮರಣ ಭಯ ಹಾರಿನ್ ಮಮ ತಾಪುರುದೇವಾ ಮಮ ಪಾಪ ಮಾಕುರುದೇವ ಮಮ ತಾಪುರುದೇವ ಮಮ ಪಾಪ ಮಾಕುರುದೇವ ಶಂಕಚಕ್ರಧರ ದುಷ್ಟ ದೈತ್ಯಹರ सर्वलोक शरणा ಶಂಕಚಕ್ರಧರ ದುಷ್ಟ ದೈತ್ಯಹರ ಸರ್ವಲೋಕ ಶರಣ ಮಮ ಪಾಪ ಮರುದೇವ ಮಮ ಪಾಪ ಮರುದೇವ ಮಮ ಪಾಪ ಕುರುದೇವ ಮಮ ಅಗಣಿತ ಗುಣಗನ ಅಶರಣ ಶರಣದ ವಿದಲಿತ ಸುರರಿ ಪುಜಾಲ ಅಗ ಗಣಿತ ಗುಣ ಗನ ಶರಣದ ವಿದಲಿತ ಸುರರಿ ಪೂಜಾಲ ವಿದಲಿತ ಸುರರಿ ಪೂಜಾಲ ಮಮ ಪಾಪಮಾ ಕುರುದೇವ ಮಮ ಪಾಪ ಮಾ ಕುರುದೇವ ಮಮ ಪಾಪಮ ಪಾ ಕುರುದೇವ ಮಮ ಪಾಪ ಮಾ ಮಿಹ ಭಕ್ತವೈರ್ಯೂರಿ ಕರುಣಯ ಪಾಹಿ ಬಾ भारती भक्तवर्यम भूरी कूणया पाहि बारती तीर्थ पाहि बारती

जगद्गुरु शृङ्गेरीपीठाधिपतिभारतीर्थस्वामिना विरचितं महाविष्णुस्तोत्रं सम्पूर्णम् ॐ श्रीनारायणाय नमः ॐ श्रीमहाविष्णुवे नमः स्वस्ति